ಏನಾಗಲಿ ಮುಂದೆ ಸಾಗು ನೀ.
ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ ಎಲ್ಲರೂ? ನಾನು ಯೋಗೇಶ್, ಕ್ಯಾಬ್ ಡ್ರೈವರ್. ನನ್ನ ಕೊನೆ ವಿಡಿಯೋದಲ್ಲಿ ಗೇರ್ ಶಿಫ್ಟಿಂಗ್ ಬಗ್ಗೆ ಹೇಳಿದ್ದೆ. ಇನ್ನೂ ಏನು ಕೇಳ್ತಾ ಇದ್ರು ಅಂದರೆ ಸ್ಟೇರಿಂಗ್ ಬ್ಯಾಲೆನ್ಸ್ ಬಗ್ಗೆ ತುಂಬ ಜನ ಕೇಳ್ತಾ ಇದ್ರು. ಇವತ್ತಿನ ವಿಡಿಯೋದಲ್ಲಿ ಸ್ಟೇರಿಂಗ್ ಬ್ಯಾಲೆನ್ಸ್ ಹೇಗೆ ಮಾಡೋದು ಅನ್ನೋದನ್ನ ಕಂಪ್ಲೀಟಾಗಿ ತಿಳ್ಕೊಳ್ಳೋಣ. ತುಂಬ ಜನಕ್ಕೆ ಗೇರ್ ಶಿಫ್ಟಿಂಗ್ ಮತ್ತು ಸ್ಟೇರಿಂಗಲ್ಲೇ ತುಂಬ ಕನ್ಫ್ಯೂಷನ್ ಆಗೋದು. ಗೇರ್ ಶಿಫ್ಟಿಂಗ್ ಬಗ್ಗೆ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ. ಗೇರ್ ಶಿಫ್ಟಿಂಗ್ ಮಾಡುವಾಗ ಅಂದರೆ ಯಾವ ಸ್ಪೀಡಲ್ಲಿ ಯಾವ ಗೇರ್ನ ಹಾಕೋದು ಅನ್ನೋದ್ರ ಬಗ್ಗೆ ತಿಳ್ಕೊಂಡಿರ್ಬೇಕು. ಇನ್ನೊಂದು, ಸಡನ್ಲಿ ನಾವು ಜಾಸ್ತಿ ಸ್ಪೀಡಲ್ಲಿದ್ದಾಗ ಬ್ರೇಕ್ ಏನಾದ್ರು ಬ್ರೇಕ್ ಹಿಡಿದು ಗಾಡಿ ನಿಲ್ಲಿಸಿದ್ರೆ ನಾವು ಮತ್ತೆ ಫಸ್ಟ್ ಗೇರಿಂದನೇ ಮೂವ್ ಮಾಡಬೇಕು. ಯಾವ ಸ್ಪೀಡಲ್ಲಿ ಯಾವ ಗೇರ್ ಯೂಸ್ ಮಾಡ್ಕೋಬೇಕು ಅನ್ನೋದೊಂದು ತಿಳ್ಕೊಂಡ್ರೆ ಗೇರ್ ಶಿಫ್ಟಿಂಗ್ ಮಾಡೋದ್ರಲ್ಲೇನು ಕನ್ಫ್ಯೂಷನ್ ಇರೋಲ್ಲ. ಇವಾಗ ನೆಕ್ಸ್ಟ್ ಬಂದರೆ ಸ್ಟೇರಿಂಗ್ ಕಂಟ್ರೋಲಲ್ಲೇ ಕನ್ಫ್ಯೂಷನ್ ಆಗ್ಬೋದು. ಇವಾಗ ಫಸ್ಟ್ ಆಫ್ ಆಲ್ ನಾವು ಸ್ಟೇರಿಂಗ್ನ ಯಾವ ರೀತಿ ಇಟ್ಕೋಬೇಕು? ಗಾಡೀಲಿ ಕುತ್ಕೊಂಡ ತಕ್ಷಣ ಫಸ್ಟ್ ಸ್ಟೇರಿಂಗ್ನ ಅಡ್ಜಸ್ಟ್ ಮಾಡ್ಕೋಬೇಕು ನಮ್ಮ ಹೈಟಿಗೆ ತಕ್ಕಂಗೆ. ಸ್ಟೇರಿಂಗ್ ಯಾವಾಗಲೂ ಈ ಆ್ಯಂಗಲಲ್ಲಿ ಇರಬೇಕು. ಇನ್ನೊಂದು, ಸ್ಟೇರಿಂಗ್ನ ಹೊಸ್ದಾಗಿ ಕಲಿಯುವಂಥವ್ರು ಒಂದೇ ಕೈಲೆಲ್ಲ ಹಿಡ್ಕೊಂಡು ಈ ರೀತಿ ಟ್ರೈ ಮಾಡೋದಕ್ಕೆ ಹೋಗಬೇಡಿ. ಕಲ್ತ ಮೇಲೆ ಅದು ನಿಮಗೆ ಯಾವ ರೀತಿ ಕಂಫರ್ಟೇಬಲ್ ಬರುತ್ತೆ ಆ ರೀತಿ ಸ್ಟೇರಿಂಗ್ನ ಹಿಡ್ಕೋಬೋದು. ಕಲಿಯೋವರೆಗೂ ಸ್ಟೇರಿಂಗ್ನ ಎರಡು ಕೈಯಿಂದನೇ ಹಿಡ್ಕೊಳ್ಳಿ. ಇನ್ನೊಂದು, ಸ್ಟೇರಿಂಗ್ನ ಈ ರೀತಿ ಗಟ್ಟಿಯಾಗಿ ಹಿಡ್ಕೋಬಾರ್ದು. ಇನ್ನೊಂದು, ಈ ರೀತಿ ಫ್ರೀಯಾಗಿ ಬಿಡಬಾರ್ದು. ಮೀಡಿಯಮ್ ಆಗಿ ಒಂದು ಲೆವೆಲಲ್ಲಿ ಒಂದು ನಮಗೆ ಒಂದು ಗ್ರಿಪ್ ಇರೋ ರೀತಿ ಈ ರೀತಿ ಸ್ಟೇರಿಂಗ್ನ ಹಿಡ್ಕೋಬೇಕು. ಈಗ ಗಾಡಿನ ಮೂವ್ ಮಾಡೋಣ. ಇವಾಗಿನ ಎಲ್ಲ ವೆಹಿಕಲ್ಸ್ ಪವರ್ ಸ್ಟೇರಿಂಗೇ ಇರುತ್ತೆ. ಫಸ್ಟು ಈಗ ನಿಮಗೆ ಪ್ರಾಕ್ಟೀಸ್ ಆಗಬೇಕಂದ್ರೆ ಯಾವ್ದಾದ್ರು ಒಂದು ಗ್ರೌಂಡಲ್ಲಿ ಸ್ಟೇರಿಂಗ್ನ ನೀವು ಈ ರೀತಿ ಟರ್ನ್ ಮಾಡಿ ಎಲ್ಲ ನೋಡಬೇಕು. ನಾವು ಎಷ್ಟು ಟರ್ನ್ ಮಾಡಿದರೆ ಗಾಡಿ ಎಷ್ಟು ಟರ್ನ್ ಆಗುತ್ತೆ ಅಂತ. ಈಗ ನಾವು U-Turn ಮಾಡಬೇಕಾಗಿರುತ್ತೆ. ಈಗ ನಾನು ಇಲ್ಲಿ U-Turn ಮಾಡಬೇಕು. ಈಗ ಸ್ಟೇರಿಂಗ್ ಮಿಡ್ಲಲ್ಲಿ ಈ ರೀತಿ ಇದೆ ಅಂದರೆ ಈಗ ಎರಡು ಸ್ಟೆಪ್, ಎರಡು ರೌಂಡ್ ಸ್ಟೇರಿಂಗ್ ತಿರುಗುತ್ತೆ. ಇದು ಸೆಂಟ್ರ್ ಪಾಯಿಂಟ್. ಈಗ ವೀಲ್ ಸೆಂಟ್ರಲ್ಲಿದೆ. ನಾವು U-Turn ಮಾಡುವಾಗ ಮಾತ್ರ ನಾವು ಸ್ಟೇರಿಂಗ್ನ ಕಂಪ್ಲೀಟಾಗಿ ತಿರುಗಿಸ್ಬೇಕಾಗುತ್ತೆ. ಇವಾಗ ಇದು ಎಡ್ಜ್. U-Turn ಮಾಡುವಾಗ ಮಾತ್ರ ಕಂಪ್ಲೀಟಾಗಿ ನಾವು ಸ್ಟೇರಿಂಗ್ನ ತಿರುಗಿಸ್ಬೇಕಾಗಿರುತ್ತೆ. ಈಗ U-Turn ಮಾಡಬೇಕಲ್ವ, ಪೂರ್ತಿ ರೈಟ್ ಟರ್ನ್ ಮಾಡಿದ್ದೆ. ಈಗ ಕಂಪ್ಲೀಟಾಗಿ ಲೆಫ್ಟ್ ಅಂದರೆ 4 ರೌಂಡು ಈ ರೀತಿಯಾಗಿ ನಮಗೆ ಕಂಪ್ಲೀಟಾಗಿ ನಾವು ಸ್ಟೇರಿಂಗ್ನ ಕಂಪ್ಲೀಟಾಗಿ ತಿರುಗಿಸ್ಬೇಕಾಗಿರೋದು U-Turn ಮಾಡುವಾಗ. ಇವಾಗ ನಾರ್ಮಲ್ಲಾಗಿ ಇವಾಗ ಸ್ಟೇರಿಂಗ್ ಇಷ್ಟಿದೆ ಅಂದರೆ ಈಗ ಒಂದು ಸ್ವಲ್ಪ ಗಾಡಿ ಮೂವ್ ಆದ ತಕ್ಷಣ ಬ್ಯಾಲೆನ್ಸ್ ನಮ್ಗೆ ಗೊತ್ತಾಗುತ್ತೆ. ಸ್ವಲ್ಪ ಈ ರೀತಿ ಟರ್ನ್ ಮಾಡಿದರೆ ರೈಟ್ ಹೋಗುತ್ತೆ, ಲೆಫ್ಟ್ ಟರ್ನ್ ಮಾಡಿದರೆ ಲೆಫ್ಟ್ ಹೋಗುತ್ತೆ. ಇವಾಗ ನಮ್ಮ ಮುಂದೆ ಲೆಫ್ಟ್ ಟರ್ನ್ ಇದೆ.
ಇವಾಗ ನಮ್ಮ ಮುಂದೆ ಲೆಫ್ಟ್ ಟರ್ನ್ ಇದೆ. ಆವಾಗ ನಾವು ಪೂರ್ತಿ ಕಂಪ್ಲೀಟಾಗಿ ಎಡ್ಜ್ವರೆಗೂ ಸ್ಟೇರಿಂಗ್ನ ತಿರುಗಿಸ್ಬಾರ್ದು. ಈ ರೀತಿ ಇಷ್ಟೇ, ಒಂದು ರೌಂಡ್ ಗಾಡಿ ಟರ್ನ್ ಆಯಿತು. ಈ ರೀತಿ ಎಲ್ ಶೇಪಲ್ಲಿ, ಈಗ ಎಲ್ ಶೇಪಲ್ಲಿ ಲೆಫ್ಟ್ ಇಲ್ಲ ರೈಟ್ ನಾವು ಟರ್ನ್ ಮಾಡೋವಾಗ ಕಂಪ್ಲೀಟಾಗಿ ನಾವು ಒನ್ ರೌಂಡ್ ಸ್ಟೇರಿಂಗ್ನ ತಿರುಗಿಸಿದ್ರೆ ಸಾಕು, ಪೂರ್ತಿ ಎಡ್ಜ್ವರೆಗೂ ತಿರುಗಿಸೋ ಅವಶ್ಯಕತೆ ಇರಲ್ಲ. ಯಾಕಂದರೆ ನಮ್ಮ ಗಾಡಿ ಎಷ್ಟು ಟರ್ನ್ ಆಗಬೇಕೋ ಅಷ್ಟು ಮಾತ್ರ ನಾವು ಸ್ಟೇರಿಂಗ್ನ ಯೂಸ್ ಮಾಡಬೇಕಾಗಿರುತ್ತೆ. ಇವಾಗ ನಾನು ತಿರ್ಗಾ ಇಲ್ಲಿ ಯೂ ಟರ್ನ್ ಮಾಡಬೇಕು. ಇವಾಗ ಸ್ಟೇರಿಂಗ್ ಸೀದಾ ಇದೆ, ಕಂಪ್ಲೀಟಾಗಿ ತಿರುಗಿಸ್ಬಿಡೋದು ಎಡ್ಜ್ವರೆಗೂ, ಗಾಡಿ ಹಿಂಗೆ ಟರ್ನ್ ಆಗುತ್ತೆ. ಮತ್ತು ರಿವರ್ಸ್ ಗೇರ್ ಹಾಕಿ ಕಂಪ್ಲೀಟಾಗಿ ಲೆಫ್ಟ್ ತಿರುಗಿಸಿದ್ರೆ ಗಾಡಿ ಹಿಂಗೆ ಟರ್ನ್ ಆಗುತ್ತೆ. ಇನ್ನೊಂದು ತಿಳ್ಕೊಳ್ಳಿ, ಯೂ ಟರ್ನ್ ಮಾಡುವಾಗ ನಾವು ಕಂಪ್ಲೀಟಾಗಿ ಗಾಡಿ ಟರ್ನ್ ಆಗಬೇಕು ಅನ್ನೋ ಟೈಮಲ್ಲಿ ಮಾತ್ರ ಸ್ಟೇರಿಂಗ್ನ ಕಂಪ್ಲೀಟಾಗಿ ತಿರುಗಿಸ್ಬೇಕು. ಇವಾಗ ನಮ್ಮ ಮುಂದೆ ರೈಟ್ ಟರ್ನ್ ಇದೆ, ನಾವು ಕಂಪ್ಲೀಟಾಗಿ ಎರಡು ರೌಂಡ್ನ ಸ್ಟೇರಿಂಗ್ ಎಡ್ಜ್ವರೆಗೂ ತಿರುಗಿಸುವಂಥ ಅವಶ್ಯಕತೆ ಇರಲ್ಲ. ಇವಾಗ ಸ್ಟ್ರೇಟ್ ಇದೆ ವೀಲ್, ನಾವು ಒನ್ ರೌಂಡ್ ಮಾತ್ರ ತಿರುಗಿಸಿದ್ರೆ ಸಾಕು, ಗಾಡಿ ಕಂಪ್ಲೀಟಾಗಿ ಟರ್ನ್ ಆಗುತ್ತೆ. ಆಮೇಲೆ ಗಾಡಿ ಟರ್ನ್ ಆದಮೇಲೆ ನಾರ್ಮಲ್ ಸ್ಟೇಜ್ಗೆ ಸ್ಟೇರಿಂಗ್ನ ತರಬೇಕು. ಇನ್ನೂ ಒಂದು, ಸ್ಟೇರಿಂಗ್ನ ಹೊಸ್ದಾಗಿ ಕಲಿಯೋರು ಒಂದೇ ಕೈಲಿ ಹಿಡ್ಕೋಬೇಡಿ, ಸ್ಟೇರಿಂಗ್ನ ಎರಡು ಕೈಲಿ ಹಿಡ್ಕೊಳ್ಳಿ. ಇನ್ನೊಂದು, ಸ್ಟೇರಿಂಗ್ ತಿರುಗಿಸುವಾಗ ಏನು ಮಿಸ್ಟೇಕ್ ಆಗಿರುತ್ತೆ ಅಂದರೆ, ಇವಾಗ ನಾವು ಲೆಫ್ಟ್ ಟರ್ನ್ ಮಾಡಬೇಕಾಗಿರುತ್ತೆ. ಆವಾಗ ಒಂದು ಟೆಕ್ನಿಕ್ಕಿಂದ ನಾವು ಸ್ಟೇರಿಂಗ್ನ ಟರ್ನ್ ಮಾಡಬೇಕು. ಇವಾಗ ಎರಡು ಕೈ ಹಿಂಗೆ ಹಿಡ್ಕೊಂಡಿದ್ದೀವಿ ಅಂದರೆ ಹೆಂಗೆ ಟರ್ನ್ ಮಾಡೋದು? ಈ ರೀತಿ ಮಾಡ್ಕೋಬೇಡಿ. ಈಗ ಲೆಫ್ಟ್ ಟರ್ನ್ ಮಾಡಬೇಕಲ್ವಾ, ಬಲಗಡೆ ಕೈಯಿಂದ ಪುಷ್ ಮಾಡಬೇಕು ಈ ರೀತಿ. ಇದು ಲೆಫ್ಟ್ ಟರ್ನ್. ಈಗ ರೈಟ್ ಟರ್ನ್ ಮಾಡಬೇಕಂದ್ರೆ ಅಷ್ಟೇ, ಇವಾಗ ಎಡಗಡೆ ಕೈಯಿಂದ ಟರ್ನ್ ಮಾಡೋದು ಈ ರೀತಿಯಾಗಿ. ಆಮೇಲೆ ಮತ್ತೆ ನಾರ್ಮಲ್ ಸ್ಟೇಜ್ಗೆ ಎರಡು ಕೈಯಿಂದ ಈ ರೀತಿ ಟರ್ನ್ ಮಾಡೋಕ್ಕಾಗಲ್ಲ, ಒಂದು ಕೈ ಸಪೋರ್ಟಿಗೆ ಮಾತ್ರ ಹಿಡ್ಕೊಂಡಿರ್ಬೇಕು. ಸ್ಟೇರಿಂಗ್ನ ಯಾವಾಗಲೂ ಎರಡು ಕೈಯಿಂದನೇ ಹಿಡ್ಕೊಳ್ಳಿ, ಒಂದೇ ಕೈಯಿಂದ ಹಿಡ್ಕೊಳ್ಳೋಕೆ ಹೋಗಬೇಡಿ. ಆಮೇಲೆ ಕಲ್ತ ಮೇಲೆ ನಿಮ್ಗೆ ಹೆಂಗೆ ಕಂಫರ್ಟೇಬಲ್ ಬರುತ್ತೋ ಆ ರೀತಿ ಹಿಡ್ಕೋಬೋದು. ಸ್ಟೇರಿಂಗ್ನ ಹಿಂಗೆ ಹಿಡ್ಕೋಬೇಕು ಎರಡು ಕೈಲೇ, ಒಂದು ಕೈ ಸಪೋರ್ಟಿಗೆ ಇರುತ್ತೆ ಅಷ್ಟೇ. ಸ್ಟೇರಿಂಗ್ನ ತುಂಬ ಬಿಗಿಯಾಗಿಯೂ ಹಿಡ್ಕೋಬಾರ್ದು. ಇವಾಗ ಎರಡು ಟೆಕ್ನಿಕ್, ನಾವು ಯೂ ಟರ್ನ್ ಮಾಡುವಾಗ ಕಂಪ್ಲೀಟಾಗಿ ಸ್ಟೇರಿಂಗ್ ಎಡ್ಜ್ವರೆಗೂ ನಾವು ತಿರುಗಿಸ್ತೀವಿ ಯೂ ಟರ್ನ್ ಮಾಡುವಾಗ. ಇವಾಗ ಇನ್ನೊಂದ್ಸರಿ ಯೂ ಟರ್ನ್ ಮಾಡ್ತೀನಿ ನೋಡಿ. ಇವಾಗ ವೀಲ್ ಸೀದಾ ಇದೆ, ನಾವು ಇವಾಗ ಯೂ ಟರ್ನ್ ಮಾಡಬೇಕು. ಬರೀ ಒಂದು ರೌಂಡ್ ಅಷ್ಟೇ ನಾವು ಟರ್ನ್ ಮಾಡಿದ್ರೆ ಪೂರ್ತಿ ಟರ್ನ್ ಆಗಲ್ಲ, ಕಂಪ್ಲೀಟಾಗಿ ಎಡ್ಜ್ವರೆಗೂ ತಿರುಗಿಸಿ ಟರ್ನ್ ಮಾಡೋದು. ಈಗ ಲೆಫ್ಟ್ ಇದು ರೈಟ್ ಆಯಿತು ಗಾಡಿ. ಮತ್ತು ರಿವರ್ಸ್ ಗೇರ್ ಹಾಕಿ ಮತ್ತು ಈಗ ಎರಡು ರೌಂಡಿಗೆ ಮಿಡ್ಲ್ ಬರುತ್ತೆ. ಈಗ ಲೆಫ್ಟ್ ಟರ್ನ್ ಮಾಡಬೇಕಲ್ವ, ಪೂರ್ತಿ ತಿರುಗಿಸೋದು, ರಿವರ್ಸ್ ಗೇರು.
ಇವಾಗ ಇನ್ನೊಂದು ಸರಿ ನಾವು U-Turn ಮಾಡುವಾಗ ಪೂರ್ತಿ ಟರ್ನ್ ಮಾಡಬೇಕು, ಲೆಫ್ಟು ಇಲ್ಲ ರೈಟು. ಮತ್ತು ಇವಾಗ ಎಲ್ ಶೇಪ್, ನಾವು ಸೀದಾ ರೋಡ್ ಇದ್ದಾಗ ಲೆಫ್ಟ್ ಇಲ್ಲ ರೈಟ್ ಹೋಗೋವಾಗ ಒಂದು ರೌಂಡ್ ಅಷ್ಟೇ ಯೂಸ್ ಆಗುತ್ತೆ. ಇನ್ನೊಂದು ಸ್ಟೇರಿಂಗ್ ಬ್ಯಾಲೆನ್ಸ್ನ ಒಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡಬೇಕು. ಈ ರೀತಿ ಖಾಲಿಯಾಗಿರೋ ರೋಡಲ್ಲಿ ಅಥವಾ ಗ್ರೌಂಡಲ್ಲಿ ನಾವು ಹಿಂಗೆ ಸ್ಟೇರಿಂಗ್ ಹಿಡ್ಕೊಂಡಿರ್ತೀವಲ್ವ, ಸ್ವಲ್ಪ ಇಷ್ಟು ಟರ್ನ್ ಮಾಡಿದರೆ ನಮ್ಮ ಗಾಡಿ ಎಷ್ಟು ಟರ್ನ್ ಆಗುತ್ತೆ, ಮತ್ತು ರೈಟ್ ಒಂದಿಷ್ಟು ಟರ್ನ್ ಮಾಡಿದರೆ ಎಷ್ಟು ಟರ್ನ್ ಆಗುತ್ತೆ, ಇದನ್ನೊಂದು ಪ್ರಾಕ್ಟೀಸ್ ಮಾಡ್ಕೊಂಡ್ರೆ ಆಮೇಲೆ ಕಲಿಯೋದಕ್ಕೆ ತುಂಬ ಈಸಿ ಆಗುತ್ತೆ. ಈಗ ಯಾವುದನ್ನೇ ಆಗಲಿ ನಾವು ಪ್ರಾಕ್ಟೀಸ್ ಮಾಡದೆ ಏನು ಬರೋದಿಲ್ಲ. ಗೇರ್ ಶಿಫ್ಟ್ ಮಾಡೋದಾಗಲಿ, ಈ ಸ್ಟೇರಿಂಗ್ ಬ್ಯಾಲೆನ್ಸ್ದಾಗಲಿ, ಈ ಸ್ಟೇರಿಂಗ್ನ ಎರಡು ಕೈಯಿಂದನೇ ಯೂಸ್ ಮಾಡಿ ನೀವು ಕಂಪ್ಲೀಟಾಗಿ ಕಲಿಯೋವರೆಗೂ. ಮತ್ತು ಸ್ಟೇರಿಂಗ್ ಟರ್ನ್ ಮಾಡೋ ಟೈಮಲ್ಲಿ ಈ ರೀತಿ ಎಲ್ಲ ಪ್ರಾಬ್ಲಮ್ಸ್ ಆಗುತ್ತೆ. ಹಾಗಾಗಿ ಒಂದು ಕೈ ಮೇನ್ ಇರಲಿ, ಇನ್ನೊಂದು ಕೈ ಸಪೋರ್ಟ್ ಇರಲಿ ಲೆಫ್ಟ್ ಟರ್ನ್ ಮಾಡುವಾಗ. ಈಗ ನಾವು ಕಂಪ್ಲೀಟಾಗಿ ಲೆಫ್ಟ್ ಟರ್ನ್ ಮಾಡಬೇಕಂದ್ರೆ ಈ ರೀತಿ ರೈಟ್ ಸೈಡಿಂದ ಪುಷ್ ಮಾಡೋದು, ಲೆಫ್ಟ್ ಹ್ಯಾಂಡಿಂದ ಸುಮ್ಮನೆ ಹಿಡ್ಕೊಳ್ಳೋದಷ್ಟೇ. ರೈಟ್ ಸೈಡ್ ನಾವು ಟರ್ನ್ ಮಾಡುವಾಗ ಅದು ಅಷ್ಟೇ, ಎಡಗೈ ಮೇನ್ ಇರುತ್ತೆ. ಈ ರೀತಿ ಟರ್ನ್ ಮಾಡೋದು. ಬರ್ತಾ ಬರ್ತಾ ಆಮೇಲೆ ಒಂದೇ ಕೈಯಿಂದನೇ ಯೂಸ್ ಮಾಡಿಕೊಂಡು ಸ್ಟೇರಿಂಗ್ನ ನಾವು ಕಂಟ್ರೋಲ್ ಮಾಡ್ಬೋದು. ಈಗ ನಾವು ಸೀದಾ ರೋಡಲ್ಲಿ ಇದ್ದೀವಿ ಅಂದರೆ ರೈಟ್ ಸೈಡ್ ಹೋಗಬೇಕು, ಕಂಪ್ಲೀಟಾಗಿ ರೈಟ್ ಟರ್ನ್ ಇದೆ ಅಂದರೆ ನಾವು ಒಂದು ರೌಂಡ್ ಪೂರ್ತಿ ಸ್ಟೇರಿಂಗ್ನ ಟರ್ನ್ ಮಾಡಿದ್ರೆ ರೈಟ್ ಸೈಡ್ ಟರ್ನ್ ಆಗಿಬಿಡುತ್ತೆ. ಇನ್ನೊಂದು ನಾವು U-Turn ಮಾಡೋ ಟೈಮಲ್ಲಿ ನಮಗೆ ಪೂರ್ತಿ ಎಡ್ಜ್ವರೆಗೂ ಸ್ಟೇರಿಂಗ್ನ ನಾವು ಟರ್ನ್ ಮಾಡಬೇಕಾಗಿರುತ್ತೆ. ಇನ್ನು ರೋಡಲ್ಲಿ ನಾವು ಕಂಟಿನ್ಯೂ ಹೋಗ್ತಿರ್ಬೇಕಾದ್ರೆ ಸ್ವಲ್ಪ ಲೆಫ್ಟು ಸ್ವಲ್ಪ ರೈಟು, ಅದಕ್ಕೆ ನಾವು ಕಂಪ್ಲೀಟಾಗಿ ಸ್ಟೇರಿಂಗ್ನ ಟರ್ನ್ ಮಾಡುವಂಥ ಅವಶ್ಯಕತೆ ಇರೋದಿಲ್ಲ. ಸಾಕು ಒಂದು ಇಷ್ಟು ಟರ್ನ್ ಮಾಡಿದ್ರೆ ನಾವು ಮಿಡ್ಲ್ ಲೇನಲ್ಲಿದ್ದರೆ ರೈಟ್ ಲೇನಿಗೆ ಹೋಗುತ್ತೆ, ಒಂದಿಷ್ಟು ಟರ್ನ್ ಮಾಡಿದ್ರೆ ಲೆಫ್ಟ್ ಲೇನಿಗೆ ಹೋಗುತ್ತೆ. ಅದು ನಾವು ಗಾಡಿ ಓಡಿಸೋವಾಗಲೇ ಅದು ಗೊತ್ತಾಗೋದು. ಆದಷ್ಟು ಪ್ರಾಕ್ಟೀಸ್ ಮಾಡಿ, ಇದು ಬೇಗನೆ ಅದು ಗ್ರಿಪ್ ಸಿಗುತ್ತೆ ಸ್ಟೇರಿಂಗ್ ಬ್ಯಾಲೆನ್ಸ್ದು. ಈ ಸ್ಟೇರಿಂಗ್ ಬ್ಯಾಲೆನ್ಸ್ದು ಇದರಲ್ಲೇ ಏನಾದ್ರು ನಿಮಗೆ ಡೌಟ್ಸ್ಗಳಿದ್ದರೆ ಹೇಳಿ, ನಾನು ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ.